ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಓಕೆ, ಎಣ್ಣೆ ಕಾಯಲಿಡಬೇಕು. ಎಣ್ಣೆ ಕಾಯಿ ಇಟ್ಮೇಲೆ ನಂತರ ಸ್ವಲ್ಪ ಸಾಸಿವೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಜೀರಿಗೆ. ಓಕೆ, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಓಕೆ, ಬಟಾಣಿ ಕಾಳು. ಓಕೆ, ನೆಕ್ಸ್ಟ್ ಉದ್ದಿನಬೇಳೆ. ಓಕೆ, ಇದೆಲ್ಲ ಬೆನೀತಾ ಇರಲಿ. ಸ್ವಲ್ಪ ಕರಿಬೇವು. ಓಕೆ, ಹಾಗೂ ಸ್ವಲ್ಪ ಮೆಣಸಿನ್ಕಾಯಿ ಒಗ್ಗರಣೆಗೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಗೂ ಚಿಟಿಕೆ ಅರಿಶಿನ ಪುಡಿ. ಓಕೆ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಒಗ್ಗರಣೆ ಎಲ್ಲ ರೆಡಿ ಆಯಿತಾ? ಈಗ ಒಗ್ಗರಣೆ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟ್ ಪ್ರೊಸೀಜರ್ ಬೇರೆ ಇದೆ, ಅದನ್ನ ತೋರಿಸ್ತೀನಿ. ಓಕೆ ಓಕೆ ಬೌಲ್ ತೊಗೊಂಡು ಮಿಕ್ಸಿಂಗ್ ಬೌಲ್ ತೊಗೊಂಡು ನೆಕ್ಸ್ಟ್ ಪೇಪರ್ ಅವಲಕ್ಕಿ ಇರುತ್ತಲ್ಲ, ಪೇಪರ್ ಅವಲಕ್ಕಿ ಹಾಕ್ಕೋಬೇಕು. ಓಕೆ, ಪೇಪರ್ ಅವಲಕ್ಕಿ ಹಾಕ್ಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಹಾಕ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಸೌತೆಕಾಯಿ ತುರಿದಿರೋದಿದೆ ಅಲ್ಲ, ಓಕೆ, ನೆಕ್ಸ್ಟ್ ಇದಕ್ಕೆ ಸೌತೆಕಾಯಿ ತುರ್ದು ತುರಿದು ಹಾಕ್ಕೋಬೇಕು. ನೀರೆಲ್ಲ ಬಸ್ಕೋಬೇಕು, ಇಲ್ಲಾಂದರೆ ಮುದ್ದೆ ಆಗಿಬಿಡುತ್ತೆ. ಕೈಯಿಂದ ಹಿಂಡೋದೆಲ್ಲ ಏನು ಬೇಡ, ಹಾಗೆ ಸ್ವಲ್ಪ ಇದು ತುರಿದು ಜಲ್ದಿ ಅಂತಂದ್ರೆ ಹಾಕಿದ್ರೆ ಸಾಕಷ್ಟೆ. ಓಕೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಫಸ್ಟು ತುರಿಯೋ ಮಣಿ ತೊಗೊಂಡು ಸೌತೆಕಾಯಿ ತುರಿತೀನಿ ಈಗ. ಓಕೆ ಓಕೆ ತುರಿಯೋ ಮಣಿಯಿಂದ ಸೌತೆಕಾಯಿ ತುರಿತೀನಿ. ಓಕೆ, ನೆಕ್ಸ್ಟ್ ಸೌತೆಕಾಯಿ ತುರ್ಕೊಂಡು ಫಸ್ಟ್ ಸೌತೆಕಾಯಿ ತುರಿದಿಟ್ಟರೆ ಚೆನ್ನಾಗಿ ಸೌತೆಕಾಯಿನಿಂದ ನೀರಿನ ಅಂಶ ಸ್ವಲ್ಪ ಇದಾಗಬೇಕು, ಹಿಂಡೋದೆಲ್ಲ ಏನು ಬೇಡ. ಓಕೆ, ಸೌತೆಕಾಯಿ ತುರಿಯೋದಾಯಿತು. ಇವಾಗ ಇದು ನೀರೆಲ್ಲ ಹಿಡ್ಕೊಂಡು ಸ್ವಲ್ಪ ಒಂದು ಜಲ್ಡಿನಲ್ಲಿ ಇಡ್ತೀನಿ, ನೀರು ಕೈಯಿಂದ ಏನು ಹಿಂಡಲ್ಲ. ಓಕೆ, ನೆಕ್ಸ್ಟ್ ಸಾಕಿಷ್ಟೇ, ಜಾಸ್ತಿ ಆಗಿಬಿಡುತ್ತೆ ಸುಮ್ಮನೆ. ಓಕೆ, ಇಷ್ಟೇ ಸಾಕು. ಓಕೆ, ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿದೆ ಸೌತೆಕಾಯಿನೂ ಹಾಗೂ ಅವಲಕ್ಕಿ. ಓಕೆ, ಕೈಯಿಂದ ಕಲಸೋದು ಬೇಜಾರಾಗಬೇಡ, ಕೆಲವೊಂದು ಪದಾರ್ಥ ಕೈಯಿಂದ ಕಲಸಿದ್ರೇ ಟೇಸ್ಟ್ ಇರುತ್ತೆ ಅದು. ಓಕೆನಾ? ನೆಕ್ಸ್ಟ್ ಇದಕ್ಕೆ ಇವಾಗ ಏನು ಮಾಡಬೇಕಂದ್ರೆ ಹೇಳ್ತೀನಿ. ಇದಕ್ಕೆ ಮುಂಚೆನೇ ಒಗ್ಗರಣೆ ಎಲ್ಲ ರೆಡಿ ಮಾಡಿದೆ ಅಲ್ಲ, ಈ ಒಗ್ಗರಣೆ ನೋಡ್ಕೊಂಡು ಹಾಕ್ಕೋಬೇಕು. ಓಕೆ, ಇದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಓಕೆ, ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಅಥವಾ ಇದನ್ನು ಇದು ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ವೆರಿ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ಜಾಸ್ತಿ ಎಣ್ಣೆ ಅಂತೂ ಏನು ಬಳಸೇ ಇಲ್ಲ. ಎಣ್ಣೆ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಬೇಕು. ಓಕೆನಾ? ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೀಟಾಗಿ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಓಕೆ, ನೆಕ್ಸ್ಟ್ ಓಕೆ ನೆಕ್ಸ್ಟ್ ಸಾರಿ ಒಂದು ನಿಮಿಷ. ಇದನ್ನೆಲ್ಲ ನೀಟಾಗಿ, ಇದು ಆಪ್ಷನಲ್ಲು, ಇದ್ದರೆ ಹಾಕೊಳ್ಳಿಲ್ಲ ಅಂದ್ರೆ ನಡೀತದೆ. ಓಕೆ, ಹಾಕ್ಕೊಂಡ್ಲೇಬೇಕಂತ ಏನಿಲ್ಲ. ಓಕೆ, ನಿಮಗೆ ಎಷ್ಟು ಸಾಕು ಅಷ್ಟು ಹಾಕ್ಕೊಳ್ಳಿ, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಎಲ್ಲ ಹಾಕಿಲ್ಲ ಅಂದ್ರೂ ನಡೀತೈತೆ. ಓಕೆ, ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಎಲ್ಲ ಧನಿಯಾ ಪತ್ತ ಎಲ್ಲ ಹಾಕಿದಲ್ಲ, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. Okay, very healthy and very tasty. ಈ ಟಿಫಿನ್ಗೂ ಮಾಡ್ಕೋಬೋದು, ಸಾಯಂಕಾಲ ಆಯ್ತಲ್ಲ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೋಬೋದು. ಓಕೆ, ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಬಳಸ್ಬೋದು. ಈ ಅವಲಕ್ಕಿ ಇದೆ ಅಲ್ಲ, ಇದು ಡಯಟ್ ಫುಡ್ ಇದು. ಓಕೆ, ತೂಕ ಇಳಿಸ್ಕೋಬೇಕಂದ್ರೆ ಇದು ತಿಂತಾರೆ ಜಾಸ್ತಿ ಜನ. ಇದೈತಲ್ಲ ಡಯಟ್ ಫುಡ್ಡು, ಬೆಳಿಗ್ಗೆ ಟಿಫಿನ್ಗೂ ಮಾಡ್ಕೋಬೋದು ಅಥವಾ ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಮಾಡ್ಕೋಬೋದು. ಅವಲಕ್ಕಿ ಡಯಟ್ ಫುಡ್ ಇದು. ಅವಲಕ್ಕಿ ಇದೆ, ಜೀರಿಗೆ ಇದೆ, ಬಟಾಣಿ ಇದೆ, ಕಡಲೆಬೇಳೆ ಇದೆ, ಹಾಗೂ ಸೌತೆಕಾಯಿ ಇದೆ. ಸೌತೆಕಾಯಿನೂ ತೂಕ ಇಳಿಕೆ ತುಂಬ ಒಳ್ಳೆಯದು. ಹಾಗೆ ಅವಲಕ್ಕಿನೂ ಇದೆ. ವೆರಿ ಟೇಸ್ಟಿ ಆಗಿರುತ್ತೆ. ಮಕ್ಕಳಿಗೆ ಹೆಲ್ದಿ ಫುಡ್ ತಿನ್ನಿಸ್ರಿ. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.